ಪ್ರಾರಂಭದಲ್ಲಿ ಅನುಭವಿಸಿದಂಥ ಕಷ್ಟಗಳು, ಅವರು ಅದನ್ನೆಲ್ಲವನ್ನು ಮೆಟ್ಟು ನಿಂತು ಅವರ ವಿದ್ವತ್ತನ್ನು ಪಡೆದುಕೊಂಡಂಥ ರೀತಿ, ಮತ್ತು ಅಂತಿಮವಾಗಿ ಅವರು ಕೊಟ್ಟಂಥ ಸಂದೇಶಗಳು, ಸೊ ಇವೆಲ್ಲವನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ನಮ್ಮ ಯಂಗ್ಸ್ಟರ್ಸ್ ಏನಿದ್ದಾರೆ ಒಂದು ವಿಚಾರಧಾರೆಗಳನ್ನ ತಿಳ್ಕೊಳ್ಳೋದ್ರ ಕಡೆ ಎಲ್ಲೋ ಒಂದು ಕಡೆ ಎಡವುತ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಸಾಮಾನ್ಯವಾಗಿದೆ. ಸಮಾಜವನ್ನು ಒಂದು ಮತ್ತಷ್ಟು ತಿಳಿಗೊಳಿಸಲಿಕ್ಕೆ ಅವರಿಗೆ ಮಾರ್ಗದರ್ಶಕ ಆಗೋ ರೀತಿಯಲ್ಲಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಆಶಯ ಮೇಡಮ್.
ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನ ಭರ್ಜರಿಯಾಗಿ ನಡೀತಾ ಇದೆ. ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನಕ್ಕೆ ಈ ವರ್ಷ ಮುಖ್ಯ ಭೂಮಿಕೆಯಾಗಿ ಅಂಬೇಡ್ಕರ್ನವನ್ನ ಆಯ್ಕೆ ಮಾಡಲಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫಲಪುಷ್ಪ ಪ್ರದರ್ಶನ ಪ್ರಾರಂಭ ಆಗ್ತಿದೆ. ಇದು ಈ ವರ್ಷದ ವಿಶೇಷತೆ ಏನು, ಯಾರ್ಯಾರು ಗೆಸ್ಟ್ಗಳು ಬರ್ತಿದ್ದಾರೆ ಅಂತ ತಿಳಿಸ್ಕೊಡೋಕೆ ಜಗದೀಶ್ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈ ವರ್ಷದ ಫಲಪುಷ್ಪ ಪ್ರದರ್ಶನಕ್ಕೆ ಅಂಬೇಡ್ಕರ್ ಅವ್ರನ್ನ ಮುಖ್ಯ ಭೂಮಿಕೆಯಾಗಿ ತೆಗೆದುಕೊಂಡಿದ್ದೀರಾ, ಇದರ ಒಂದು ಚರ್ಚೆ ಹೇಗೆ ನಡೀತು ಅಂತ ಹೇಳಿ.
ಪ್ರಮುಖವಾಗಿ ಈ ಬಾರಿ ಏನು ನಮ್ಮ ಮಾನ್ಯ ತೋಟಗಾರಿಕೆ ಸಚಿವರ ಒಂದು ಆಶಯ ಮತ್ತು ನಿರ್ದೇಶನದಂತೆ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳನ್ನು ಅವರ ಸಂಪೂರ್ಣ ಜೀವನ ದರ್ಶನವನ್ನು ಆಧಾರವಾಗಿಟ್ಕೊಂಡು ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಸೊ ಈ ಬಗ್ಗೆ ರಾಜ್ಯ ವ್ಯಾಪ್ತಿಯ ಸಾಕಷ್ಟು ಪರಿಣಿತರು, ವಿದ್ವಾಂಸರನ್ನು ಕರೆದು ಸುಮಾರು ನಾವು ಸತತವಾಗಿ ಒಂದು ಆರೇಳು ಸಭೆಗಳನ್ನ ಮಾಡಿದ್ದೇವೆ. ನೂರೈವತ್ತಕ್ಕೂ ಹೆಚ್ಚು ಪರಿಣಿತರು ಕೊಟ್ಟಂಥ ಒಂದು ಏನು ಸಲಹೆ ಮಾರ್ಗದರ್ಶನವನ್ನು ಇಟ್ಕೊಂಡು ನಾವು ಒಟ್ಟಾರೆ ಪರಿಕಲ್ಪನೆಯನ್ನು ನಾವು ರೂಪಿಸಿದ್ದೇವೆ ಮೇಡಮ್. ತಮಗೆಲ್ಲ ತಿಳಿದಿರುವ ಹಾಗೆ ಪ್ರದ ಫಲಪುಷ್ಪ ಪ್ರದರ್ಶನ ಅಂದರೆ ಲಾಲ್ಬಾಗ್ ಗಾಜಿನ ಮನೆ ಪ್ರಮುಖ ವೇದಿಕೆ ಆಗ್ತದೆ. ಸೊ ಗಾಜಿನ ಮನೆಯಲ್ಲಿ ಹೇಗೆ ಅಂಬೇಡ್ಕರ್ ಅವರ ಸಮರ್ಪಕವಾದಂಥ ಸಂಪೂರ್ಣವಾದ ಜೀವನವನ್ನು, ಜೀವನ ದರ್ಶನವನ್ನು ಹೇಗೆ ಸಮಾಜಕ್ಕೆ ತೋರಿಸಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಸಿದ್ಧ ಆಗಿದೆ.
ಹ್ಮ್ ಹ್ಮ್
ಸೊ ಒಟ್ಟಾರೆ ಅಂಬೇಡ್ಕರ್ ಅವರ ಹುಟ್ಟು, ಅವರ ಪೂರ್ವಜರು, ಅವರು ಏನು ಒಂದು ಒಂದು ಅವರ ಒಂದು ಕೆರಿಯರ್ ಆಫ್ ಇದರೊಳಗಡೆ ಪ್ರಾರಂಭದಲ್ಲಿ ಅನುಭವಿಸಿದಂಥ ಕಷ್ಟಗಳು, ಅವರು ಅದನ್ನೆಲ್ಲವನ್ನು ಮೆಟ್ಟು ನಿಂತು ಅವರ ವಿದ್ವತ್ತನ್ನು ಪಡೆದುಕೊಂಡಂಥ ರೀತಿ, ಅವರು ಈ ನಾಡು ಮತ್ತು ಏನೋ ಒಂದು ಎಲ್ಲ ನಮ್ಮ ದೇಶಕ್ಕೆ ಸಮಾನತೆಗಾಗಿ ಮತ್ತು ಎಲ್ಲ ವಿವಿಧ ಮಜಲುಗಳಿಗಾಗಿ ಅವರು ನೀಡಿದಂಥ ಕೊಡುಗೆಗಳು ಮತ್ತು ಅಂತಿಮವಾಗಿ ಅವರು ಕೊಟ್ಟಂಥ ಸಂದೇಶಗಳು, ಸೊ ಇವೆಲ್ಲವನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಸಮಾನತೆಗಾಗಿ. ಹ್ಮ್ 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 ಹ್ಮ್
ಸೊ ಹಾಗಾಗಿ ಈಗಾಗಲೇ ಅದು ಎಲ್ಲ ಸಿದ್ಧತೆಗಳು ಸುಮಾರು ಎರಡು ತಿಂಗಳಿಂದ ಭರದಿಂದ ಸಾಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಕಳೆದ ನಾಲ್ಕು ತಿಂಗಳಿಂದ ಲಾಲ್ಬಾಗ್ನಲ್ಲಿ ಸುಮಾರು ಇಪ್ ಹದಿನೈದರಿಂದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಆಕರ್ಷಕವಾದಂಥ ನೂರಕ್ಕೂ ವೈವಿಧ್ಯಮಯವಾದಂಥ ವರ್ಣಮಯ ಪುಷ್ಪಗಳು ಈ ಪ್ರದರ್ಶನಕ್ಕೆ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಅದರೆಲ್ಲ ಸಿದ್ಧತೆಗಳನ್ನು ನಮ್ಮ ತೋಟಗಾರಿಕೆ ಇಲಾಖೆ ಲಾಲ್ಬಾಗ್ ಇರ್ಬೋದು, ಕಬ್ಬನ್ ಪಾರ್ಕ್ ಇರ್ಬೋದು, ಮತ್ತು ಬೇರೆ ಬೇರೆ ಹಿಲ್ ಸ್ಟೇಷನ್ಸು ಅಲ್ಲಿ ಸಿದ್ಧತೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅದರ ಜೊತೆಗೆ ಸುಮಾರು ಒಂದು ಐದಾರು ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ಹೂಗಳು ಆಗಮಿಸ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಎಲ್ಲ ಪೂರ್ವ ಸಿದ್ಧತೆಗಳನ್ನ ನಾವು ಈಗ ಮಾಡ್ಕೊಳ್ತಾ ಇದ್ದೇವೆ ಮೇಡಮ್.
ಲಾಸ್ಟ್ ಟೈಮು ಅಲ್ಲಮ ಪ್ರಭು ಬಸವಣ್ಣ ಅಂತ ವಚನ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ರಿ.
ಹೌದು,
ಈಗ ಸಮಾನತೆಯ ಕ್ರಾಂತಿ ಪ್ರಾರಂಭ ಆಗ್ತಿದೆ.
ಖಂಡಿತ
ಯಾವಾಗಲೂ ಅಂದರೆ ಲಾಲ್ಬಾಗ್ ಅಂತ ಹೇಳಿದ್ರೆ ಒಂದು ಮೆಸೇಜ್ ಓರಿಯೆಂಟೆಡ್ ಕೊಡಬೇಕು ಅಂತ ಹೇಳಿ ಇದೇ ಥೀಮ್ ಇಟ್ಕೊಂಡೇ ನಡೀತಿರೋದಂಥದ್ದು.
ಕರೆಕ್ಟ್.
ಯಾಕಂದರೆ ಸಂವಿಧಾನ ಆಯಿತು, ಇವಾಗ ನೆಕ್ಸ್ಟ್ ಲಾಸ್ಟ್ ಇಯರು ಅಲ್ಲಮ ಪ್ರಭು ಮತ್ತು ಬಸವಣ್ಣ ಅವ್ರದ್ದಾಯಿತು, ಇವಾಗ ಅಂಬೇಡ್ಕರ್. ಸಮಾನತೆಗೋಸ್ಕರ ಹೋಗ್ತಿದ್ಯಾ ಲಾಲ್ಬಾಗ್ ಅಂತ?
ಅಂದರೆ ಪ್ರಮುಖವಾಗಿ ಮೇಡಮ್, ಈಗ ನಾವು ಲಾಲ್ಬಾಗು ತಮಗೆ ತಿಳಿದಿರುವ ಹಾಗೆ ಇದು ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನ.
ಹೌದು.
ಸೊ ಅಮೆರಿಕ ಮತ್ತು ಲಂಡನ್ ಬಿಟ್ಟರೆ ಇದು ಜಾಗತಿಕವಾಗಿ ಲಾಲ್ಬಾಗಿನ ಫಲಪುಷ್ಪ ಪ್ರದರ್ಶನಗಳು ಸುದೀರ್ಘವಾಗಿ ನಡೀತಕ್ಕಂಥ ಶೋಗಳಲ್ಲಿ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿ ನಿಂತಕ್ಕಂಥ ಶೋಗಳು.
ಹ್ಮ್ ಹ್ಮ್ ಹೌದು.
ಇದುವರೆಗೂ ಕೂಡ ಸುಮಾರು ಒಂದು ಇನ್ನೂರ ಶೋಗಳು ನೂರ ಎಪ್ಪತ್ತು ಶೋಗಳು ಏನಾಯಿತು, ಬರೀ ಫಲಪುಷ್ಪಗಳ ಪ್ರದರ್ಶನಕ್ಕೆ ಸೀಮಿತ ಆಗಿತ್ತು.
ಹ್ಮ್
ಸೊ ನಾವು ಜಿ ಎಚ್ ಕೃಂಬಿಗಲ್ ಈ ಒಂದು ನಾಡಿಗೆ ಕೊಟ್ಟಂಥ ಅವ್ರ ಕೊಡುಗೆ, ಮಹಾತ್ಮ ಗಾಂಧೀಜಿಯವರ ಒಂದು ಕೊಡುಗೆಗಳು, ಸ್ವಾಮಿ ವಿವೇಕಾನಂದರ ಕೊಡುಗೆಗಳು, ಬಸವಣ್ಣ ಮತ್ತು ಎಂಟನೇ ಶತ ಹನ್ನೆರಡನೇ ಶತಮಾನದ ವಚನಕಾರರ ಒಂದು ಪರಿಚಯ, ಆಮೇಲೆ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಬಂದಂಥ ಸಂದರ್ಭದಲ್ಲಿ ಕುವೆಂಪುಗೆ ಅರ್ಪಿತವಾಗಿ ಒಂದು ಶೋ ಮಾಡಿದ್ದು.
ಹ್ಮ್ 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 ಅಂಬೇಡ್ಕರ್.
ಸೊ ಈಗ ಪ್ರಸ್ತುತ ನಾವು ಅಂಬೇಡ್ಕರ್ ಅವರನ್ನ ತೆಗೆದುಕೊಂಡಿದ್ದೀವಿ.
ಹ್ಮ್
ಅಂದರೆ ಪ್ರತಿ ಬಾರಿ ಒಬ್ಬ ದಾರ್ಶನಿಕರನ್ನು ಆ ಒಂದು ಅವರ ವಿಚಾರಧಾರೆಗಳನ್ನು ಈ ಸಮಾಜಕ್ಕೆ ಕೊಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇವತ್ತಿನ ಸಮಾಜದ ಬಹುತೇಕ ನಮ್ಮ ಯಂಗ್ಸ್ಟರ್ಸ್ ಏನಿದ್ದಾರೆ, ಅವರ ಏನಂದರೆ ಅವರ ಒಂದು ಏನು ಯಾವ ಕಡೆ ಅವ್ರ ದೃಷ್ಟಿಕೋನ ಇದೆ, ಅವರೇಂದರೆ ಈ ಒಂದು ಈ ಒಂದು ವಿಚಾರಧಾರೆಗಳನ್ನ ತಿಳ್ಕೊಳ್ಳೋದ್ರ ಕಡೆ ಎಲ್ಲೋ ಒಂದು ಕಡೆ ಎಡವುತ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಸಾಮಾನ್ಯವಾಗಿದೆ.
ಹ್ಮ್ ಸರ್. ಹ್ಮ್ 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 ಹ್ಮ್
ಅಂಥ ಹೊತ್ತಿನಲ್ಲಿ ಒಬ್ಬ ದಾರ್ಶನಿಕರ ಬಗ್ಗೆ ಸಂಪೂರ್ಣವಾದ ಪರಿಚಯವನ್ನು, ಅಂದರೆ ಇಲ್ಲಿ ಪ್ರಮುಖವಾಗಿ ಫಲಪುಷ್ಪಗಳಿಗೆ ಒತ್ತನ್ನು ಕೊಡ್ತೀವಿ, ಅದರ ಜೊತೆಗೆ ಒಬ್ಬ ದಾರ್ಶನಿಕರ ಸಂಪೂರ್ಣವಾದ ಜೀವನ ದರ್ಶನವನ್ನು ಮಾಡೋದ್ರ ಮುಖಾಂತರ ಈ ಒಂದು ಪ್ರದರ್ಶನ ಕೇವಲ ಫಲಪುಷ್ಪ ಪ್ರದರ್ಶನಕ್ಕೆ ಮಾತ್ರ ಸೀಮಿತ ಆಗಿರ್ಬೋದು.
ಹ್ಮ್ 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 ಹ್ಮ್
ಆ ದಾರ್ಶನಿಕರ ಸಂದೇಶಗಳು ಅವರ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಿ ಸಮಾಜವನ್ನು ಒಂದು ಮತ್ತಷ್ಟು ತಿಳಿಗೊಳಿಸಲಿಕ್ಕೆ ಅವರಿಗೆ ಮಾರ್ಗ ಮಾರ್ಗದರ್ಶಕ ಆಗೋ ರೀತಿಯಲ್ಲಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಆಶಯ ಮೇಡಮ್.
ಬೇರೆ ಹ್ಮ್
ಸೊ ಅದರಿಂದ ನಿರಂತರವಾಗಿ ಈ ಥರದ ಒಂದು ಕಾನ್ಸೆಪ್ಟ್ ಬೇಸ್ಡ್ ವಿಜುವಲೈಸ್ಡ್ ಫ್ಲವರ್ ಶೋಗಳನ್ನ ಮಾಡ್ಕೋತಾ ಬಂದಿದ್ದೀವಿ.
ಓಕೆ. ಲಾಸ್ಟ್ ಟೈಮು ಆರ್ಕಿಡ್ಸ್ ಗಿಡಗಳು ತುಂಬ ಅಟ್ರ್ಯಾಕ್ಟ್ ಮಾಡಿತ್ತು ಜನಗಳನ್ನ, ತುಂಬ ಖರೀದಿ ಕೂಡ ಆಗಿತ್ತು.
ಎಸ್, ಹೌದು.
ಈ ವರ್ಷದ ಒಂದು ಫಲಪುಷ್ಪದಲ್ಲಿ ಯಾವ ಫ್ಲವರ್ನ ಹೆಚ್ಚಾಗಿ ಬಳಸುವಂಥದ್ದು, ಅಟ್ರ್ಯಾಕ್ಟ್ ಮಾಡುವಂಥದ್ದು ಯಾವ್ಯಾವ ಫ್ಲವರ್ಸ್ಗಳು ಎಲ್ಲಿನ ಎಲ್ಲೆಲ್ಲಿಂದ ಬರ್ತಾ ಇದೆ ಅಂತ ಹೇಳಿ?
ಪ್ರಮುಖವಾಗಿ ಈ ಬಾರಿ ಒಂದು ಮಳೆಗಾಲ ಇದೆ ಮತ್ತು ವಿಂಟರ್ ಇದೆ.
ಹ್ಮ್
ಸೊ ಈ ವಿಂಟರ್ ಸೀಸನ್ಗೆ, ಚಳಿಗಾಲಕ್ಕೆ ಒಂದು ಕೋಯಿನ್ಸೈಡ್ ಆಗ್ತಕ್ಕಂಥ ಹಲವಾರು ರೀತಿಯ ವಿಂಟರ್ flowers ಬರ್ತಾ ಇದೆ.
ಹ್ಮ್
ಈಗ ಪೈನ್ ಸಿಟಿ ಇರ್ಬೋದು, ಮತ್ತು ಆರ್ಕಿಡ್ಸು ಕೂಡ ಹಲವಾರು ವಿಧದ ಆರ್ಕಿಡ್ಸ್ ಬರ್ತಾ ಇದೆ, ಮತ್ತು ಇಂಪೇಷನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ ನಮ್ಮ ಊಟಿ ಗಿರಿಧಾಮದಿಂದ <clears throat> ಒಂದು ಟ್ಯೂಬ್ರಸ್ ರಿಟೋಟ್ ಬೆಗೋನಿಯಾ ಅಂಥೇಳಿ, ಮತ್ತು ರೆಡ್ ಹಾಟ್ ಪೋಕರ್, ಇವೆಲ್ಲ ಭಾಳ ವಿಶೇಷವಾದಂಥ ಹೂಗಳು.
ಹ್ಮ್ ಹ್ಮ್ ಹ್ಮ್
ಮತ್ತು ಸೈಕ್ಲೋಮಿನ್, ಅವೆಲ್ಲ ಭಾಳ ಒಂದು ತರಾವರಿ ಹೂಗಳಿದೆ. ಮತ್ತು ಅಲ್ಲಿ ಡ್ಯಾನ್ಸಿಂಗ್ ಗರ್ಲ್ ಅಂಥೇಳಿ ಫೂಷಿಯಾ ಅಂತ ಕರಿತೀವಿ ನಾವು, ಆ ಥರದ ಹೂಗಳು ಬರ್ತಾ ಇದೆ.
ಹ್ಮ್ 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 ಹ್ಮ್
ಕೆಲ ಲಿಲಿಗಳು ಬರ್ತಾ ಇದೆ. ಆಮೇಲೆ ನೂರಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ವಾರ್ಷಿಕ ಹೂಗಳಿರುತ್ತೆ.
ಹ್ಮ್
ಅದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ಹೂಗಳು ಬರ್ತಾ ಇದೆ.
ಹ್ಮ್
ಸೊ ಈ ಥರ ಒಟ್ಟಾರೆ ಟೆಂಪ್ರೇಟ್ flowers ಇದೆ, ಶೀತವಲಯದ ಹೂಗಳು ಮತ್ತು ಟ್ರಾಪಿಕಲ್ flowers, ಮತ್ತು ನಮ್ಮ ಏನು ವಾರ್ಷಿಕ ಮತ್ತು ಬಹುವಾರ್ಷಿಕ ಹೂಗಳು.
ಹ್ಮ್ ಹ್ಮ್
ಸೊ ಹೀಗೆ ಎಲ್ಲ ರೀತಿಯ ಹೂಗಳನ್ನು ಕೂಡ ಒಂದೇ ವೇದಿಕೆ ನಡಿ ಪ್ರದರ್ಶನ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಮೇಡಮ್.
ಓಕೆ. ಈ ವರ್ಷದಲ್ಲಿ ಫಲಪುಷ್ಪ ಪ್ರದರ್ಶನಕ್ಕೆ ದರ ಎಷ್ಟು ದರ ನಿಗದಿಯಾಗಿದೆ ಅಂತ ಹೇಳಿ?
ಅಲ್ಲ, ಇದು ಫಲಪುಷ್ಪ ಪ್ರದರ್ಶನಕ್ಕೆ ಹಿಂದಿನ ವರ್ಷ ಎಷ್ಟಿತ್ತು, ನಾವು ಯಾವುದನ್ನು ಅದನ್ನು ಹೆಚ್ಚಳ ಏನು ಮಾಡಿಲ್ಲ.
ಹ್ಮ್
ಸೊ ಹಿಂದಿನ ವರ್ಷಗಳ ದರಗಳನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಂಟಿನ್ಯೂ ಮಾಡಿದ್ದೀರಾ.
Yes madam.
Okay. ಈ ವರ್ಷದಲ್ಲಿ ಬಂದ ಅಂತ ಅಂದರೆ ರಸಮಂ ಕಾರ್ಯಕ್ರಮಗಳಂತೂ ನಡೆದೇ ನಡೆಯುತ್ತೆ, ಕಾಂಪಿಟೇಷನ್ಸ್ಗಳಾಗಲಿ, ಈ ವರ್ಷದ ಯಾವ್ಯಾವ ರೀತಿ ಕಾಂಪಿಟೇಷನ್ ಇಟ್ಟಿದ್ದೀರಾ ಅಂತ ಹೇಳಿ?
ಹೌದು. ಪ್ರಮುಖವಾಗಿ ಈ ಒಂದು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ವಿಷಯಾಧಾರಿತ ಶೋ ಆದ್ದರಿಂದ ಇದು ಪ್ರೌಢಶಾಲಾ ಮಕ್ಕಳಿಗೆ ಅಂಬೇಡ್ಕರ್ ಅವರ ಜೀವನ ದರ್ಶನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಬಂಧ ಸ್ಪರ್ಧೆಯನ್ನು ಇಟ್ಟಿದ್ದೇವೆ.
ಓಕೆ.
ಸೊ ಅಲ್ಲಿ ಒಂದು ಚೆನ್ನಾಗಿ ಅದರಲ್ಲಿ ಬರೆದಂಥ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ಕೊಟ್ಟು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ನಡೆಯುತ್ತೆ.
ಹ್ಮ್ ಹ್ಮ್
ಅದರ ಜೊತೆಗೆ ಅಂಬೇಡ್ಕರ್ ಅವರ ಇದು ಒಂದು ವಿಚಾರಧಾರೆಗಳನ್ನು ಸಮಾಜಕ್ಕೆ ತಿಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ವೇದಿಕೆಯನ್ನು ಕೂಡ ಮಾಡಿದ್ದೇವೆ. ಅಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಚರ್ಚಾ ಸ್ಪರ್ಧೆಗಳಿರ್ಬೋದು, ನಾಟಕ ಸ್ಪರ್ಧೆಗಳಿರ್ಬೋದು, ಆಮೇಲೆ ಡಾಕ್ಯುಮೆಂಟ್ರಿಗಳಿರ್ಬೋದು, ಆಮೇಲೆ ಒಂದು ಏನು ಸಾಹಿತ್ಯಿಕವಾಗಿ ಒಂದು ಸಾಹಿತ್ಯ ಏನು ಕಮ್ಮಟ ಇರ್ಬೋದು. ಸೊ ಹೀಗೆ ಎಲ್ಲ ರೀತಿಯ ಸ್ತರಗಳಲ್ಲಿ ಅಂಬೇಡ್ಕರ್ ಅವರ ಜೀವನ ದರ್ಶನವನ್ನು ಅನಾವರಣ ಮಾಡಲಿಕ್ಕೆ ಒಂದು ಪ್ರತ್ಯೇಕ ವೇದಿಕೆಯನ್ನು ಮಾಡಿದ್ದೇವೆ. ಆ ಮೂಲಕ ಅಲ್ಲಿ ಪರಿಣಿತರು, ಕಲಾವಿದರು, ತಜ್ಞರು ಎಲ್ಲರನ್ನು ಕರೆಸಿ ಆ ವೇದಿಕೆಯನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ಅದರ ಮುಖಾಂತರ ಜನಗಳು ಕೂಡ ಅದರ ಒಂದು ಸ ಇದನ್ನು ಏನು ಇದು ಸಹಾಯವನ್ನು ಪಡ್ಕೊಳ್ಬೋದು ಮೇಡಮ್.
ಯಾವ್ಯಾವ ರೀತಿ ಪ್ರೈಸ್ ಅನೌನ್ಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್? ಲಾಸ್ಟ್ ಟೈಮ್ ಮಕ್ಳಿಗೋಸ್ಕರ ಆಲ್ಮೋಸ್ಟ್ ಮಕ್ಳುಗಳಿಗಂತಾನೆ ಹೆಚ್ಚು ಪ್ರಿಯಾರಿಟಿ ಕೊಟ್ಟಿದ್ದು, ಈ ವರ್ಷದಲ್ಲಿ ಮಕ್ಳುಗಳ್ಗ ಅಥವಾ ಯೂತ್ಸು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದಾ?
ಹೌದು ಹೌದು ಹೌದು.
ಯಾವ ರೀತಿ ಪ್ರೈಸಸ್ ಅನೌನ್ಸ್ ಆಗುತ್ತೆ ಅಂತ?
ಅಂದರೆ ಪ್ರಮುಖವಾಗಿ ನೀವು ಈಗಾಗಲೇ ಹೇಳಿದಾಗೆ ಈ ಒಂದು ಪ್ರದರ್ಶನ ಹೆಚ್ಚು ಯಂಗ್ಸ್ಟರ್ಸು ಲಾಭ ಪಡ್ಕೋಬೇಕು, ಎಲ್ಲರೂ ನೋಡಬೇಕು. ಅದರಲ್ಲೂ ಮುಖ್ಯವಾಗಿ ಯಂಗ್ಸ್ಟರ್ಸ್ಗೆ ಇದ್ರ ಲಾಭ ಆಗಬೇಕು ಅಂತಕ್ಕಂಥದ್ದು. ಆದರೂ ಆದ ನಿಟ್ಟಿನಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಎಲ್ಲ ಶಾಲಾ ಮಕ್ಕಳಿಗೆ ಪ್ರದರ್ಶನದ ಪೂರ್ಣ ಅವಧಿನಲ್ಲಿ ಅಂದರೆ ಆಗಸ್ಟ್ ಎಂಟರಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಹನ್ನೆರಡು ದಿವಸಗಳ ಕಾಲ ಕೂಡ ಉಚಿತ ಪ್ರವೇಶವನ್ನು ಮಾಡಿದ್ದೇವೆ ಶಾಲಾ ಮಕ್ಕಳಿಗೆ. ಆಮೇಲೆ ಶಾಲಾ ಮಕ್ಕಳು ಬಂದರೆ ಅವ್ರಿಗೆ ಮಾತ್ರ ನಾವು ಒಳಗಡೆ ಅವ್ರ ಶಾಲಾ ವಾಹನಗಳನ್ನ ನಿಲ್ಲಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಮತ್ತು ಶಾಲಾ ಮಕ್ಕಳಿಗೆ ಈಗಾಗಲೇ ಹೇಳಿದಾಗೆ ಪ್ರಬಂಧ ಸ್ಪರ್ಧೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ದರ್ಶನದ ಬಗ್ಗೆ ಇಟ್ಕೊಂಡಿದ್ದೇವೆ. ಆಮೇಲೆ ಇಕೆಬಾನ, ಮೋರಿಬಾನ ಈ ಥರದ ತೋಟಗಾರಿಕೆಯ ಅಲಂಕಾರಿಕ ಕಲೆಗಳೇನಿದೆ ಅದರಲ್ಲಿ ಮಕ್ಕಳುಗಳು ಭಾಳ ಒಂದು ಏನಂದರೆ ಮುಕ್ತವಾಗಿ ಪ್ರ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಈ ರೀತಿ ಒಟ್ಟಿನಲ್ಲಿ ಮಕ್ಕಳಿಗೆ ಒಂದು ರೀತಿ ಮುಕ್ತವಾದಂಥ ಅವಕಾಶವನ್ನು, ಎಂಟರ್ಟೈನ್ಮೆಂಟನ್ನು ಮಾಡಿಕೊಟ್ಟಿದ್ದೀವಿ ನಾವು.
ಎಂಟರ್ಟೈನ್ಮೆಂಟ್. ಸರ್, ಈ ಫಲಪುಷ್ಪ ಪ್ರದರ್ಶನದಲ್ಲಿ ವಿಶೇಷ ಗೆಸ್ಟ್ಗಳ ಆಹ್ವಾನಿತರಾಗ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಯಾವ ಗೆಸ್ಟ್ಗಳು ಬರ್ತಾ ಇದ್ದಾರೆ ಅಂತ ಹೇಳಿ?
ಪ್ರಮುಖವಾಗಿ ತಮಗೆಲ್ಲ ತಿಳಿದಿರುವ ಹಾಗೆ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ನಾಡಿನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ, ತೋಟಗಾರಿಕೆ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆ ಆಗ್ತಕ್ಕಂಥದ್ದು ವಾಡಿಕೆ. ಸೊ ಅದರ ಜೊತೆಗೆ ಈ ಬಾರಿ ಈ ಪ್ರದರ್ಶನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅರ್ಪಿತ ಆಗಿರೋದ್ರಿಂದ ಬಾಬಾ ಸಾಹೇಬ್ ಅವರ ಮೊಮ್ಮಗ ಏನು ಭೀಮರಾವ್ ಯಶವಂತ್ ಅಂಬೇಡ್ಕರ್ ಅವರು ಇದೀಗ ತಾನೇ ನಾವು ಮೊನ್ನೆ ಮುಂಬೈಗೆ ತೆರಳಿ ಅವರನ್ನು ಅಧಿಕೃತವಾಗಿ ಬರಬೇಕು ಅಂತ ಹೇಳಿ ತೋಟಗಾರಿಕೆ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಆತ್ಮೀಯವಾಗಿ ಆಹ್ವಾನಿಸಿದ್ದೀವಿ. ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಸೊ ಹಾಗಾಗಿ ಅಂಬೇಡ್ಕರ್ ಅವರ ಮೊಮ್ಮಗ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದೊಂದು ಬಹಳ ಒಂದು ಸಂತೋಷದ ವಿಚಾರ ಮೇಡಮ್.
ಸಂತೋಷದ ಸರ್, ಇದಕ್ಕಿಂತ ಮುಂಚೆ ಅವ್ರೆ ಬೇರೆ ಕಡೆ ಎಲ್ಲಾದರೂ ಬಂದಿದ್ರೆ ಅಥವಾ ಮೊದಲನೇ ಬಾರಿ ಲಾಲ್ಬಾಗೋಸ್ಕರ ಅಂತ ಹೇಳಿ ಬರ್ತಿದಾರಾ ಅಂತ ಹೇಳಿ?
ಇಲ್ಲ, ಇದು ಲಾಲ್ಬಾಗ್ಗೆ ಅಂಬೇಡ್ಕರ್ ಅವರ ಮೊಮ್ಮಗ ಅವರು ಬರ್ತಾ ಇರ್ತಕ್ಕಂಥದ್ದು ಇದೇ ಪ್ರಥಮ ಬಾರಿಗೆ. ಅಂದರೆ ಇದೊಂದು ಅಂಬೇಡ್ಕರ್ ಅವರಿಗೆ ಅರ್ಪಿತವಾಗಿರುವಂಥ ಫಲಪುಷ್ಪ ಪ್ರದರ್ಶನ ಆದ್ದರಿಂದ ನೀವು ಬರಬೇಕು ಅಂತ ಹೇಳಿ ನಾವೆಲ್ಲ ಅವ್ರನ್ನಲ್ಲಿ ಕೋರ್ಕೊಂಡಾಗ ಅವರು ಒಪ್ಪಿದ್ದಾರೆ. ಅವರು ಫಸ್ಟ್ ಟೈಮ್ ಬರ್ತಿದ್ದಾರೆ. ಬಟ್ ಬ್ಯಾಂಗ್ಳೂರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಂದು ಹೋಗಿದ್ದಾರೆ, ಕರ್ನಾಟಕದ ಬೇರೆ ಭಾಗಗಳಿಗೂ ಬಂದು ಹೋಗಿದ್ದಾರೆ. ಅವರು ಏನಂದರೆ ನಮ್ಮ ನ್ಯಾಷನಲ್ ಬೌದ್ಧಿಕ ಸೊಸೈಟಿ ಇದೆಯಲ್ಲ, ಅದಕ್ಕೆ ಅವರು ಚೇರ್ಮನ್ ಕೂಡ ಆಗಿದ್ದಾರೆ. ಅಂಬೇಡ್ಕರ್ ಅವರು ಹುಟ್ಟು ಹಾಕಿದಂಥ ಒಂದು ಸಂಸ್ಥೆ ಏನಿದೆ ಅದನ್ನು ಅವರ ಮೊಮ್ಮಗ ಅವರು ಬೆಳೆಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಅವರು ಭಾಳ ಆತ್ಮೀಯವಾಗಿ ಇದನ್ನು ಒಪ್ಕೊಂಡಿದ್ದಾರೆ. ಖಂಡಿತ ನಮ್ಮ ಪ್ರದರ್ಶನಕ್ಕೆ ನಮ್ಮೆಲ್ಲ ಗಣ್ಯರ ಜೊತೆಗೆ ಅವರು ಈ ಸಾರಿ ಇರ್ತಾರೆ ಅಂತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. Thank you.
ಇದಿಷ್ಟು ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನದ ಮಾಹಿತಿ. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಾಶ್ರೀ, ಕರ್ನಾಟಕ ಟಿವಿ, ಬೆಂಗಳೂರು.